People told that we belong to the Western culture. People told we belong to the westernized notion of culture. People told gender ಮತ್ತು ಸೆಕ್ಷುವಾಲಿಟಿ ಅನ್ನುವುದು ಒಂದು ಪಾಶ್ಚಾತ್ಯ ದೇಶದಿಂದ ನೀವು ಅಂಟಿಸ್ಕೊಂಡು ಬಂದಿರುವ ಕಾಯಿಲೆ ಅಂತ ಹೇಳಿದ್ರು ರಾಜ್ಯಪಾಲರೇ. ಅದನ್ನು ನಾವು ಹೇಳ್ತಾ ಇದ್ದೀವಿ, ಯಾವುದೇ ದೇಶ ಆಗಲಿ, ಯಾವುದೇ ರಾಜ್ಯ ಆಗಲಿ, we belong to one world, and that one world is something called the universe, and that universe is talking about humanity and social justice, and we belong to that community, we belong to that Rashtra or Prapancha. When these right-wing forces of this country told, ಇಲ್ಲ ನೀವು ಆ ದೇಶದವರು, ಈ ದೇಶದವರು, ಈ ಕಡೆಯಿಂದ ಬಂದಿರುವಂಥ ಅಂತ ಹೇಳ್ತಿರ್ಬೇಕಾದ್ರೆ, we told ಸಂವಿಧಾನ ನಮ್ಮ ಜೊತೆಯಲ್ಲಿದೆ, ನಾವು ಸಂವಿಧಾನ ಜೊತೆಯಲ್ಲಿದ್ದೀವಿ ಅಂತ ಒಂದು ಧ್ವನಿಯಾಗಿ ಅದನ್ನು ಹೇಳಬೇಕಾದ್ರೆ ಏನು ಮಾಡಬೇಕು ತುಂಬ ನಾವು ಚರ್ಚೆನ ಮಾಡ್ತೀವಿ. ಸಾಮಾಜಿಕ ನ್ಯಾಯಕ್ಕಾಗಿ ಲಿಂಗತ್ವ ಮತ್ತು ಲೈಂಗಿಕತೆ ಅಲ್ಪಸಂಖ್ಯಾತರ ಮೈತ್ರಿಕೂಟ ನಾವು ಏನು ಮಾಡ್ಕೊಂಡಿದ್ದೀವಿ, 8 ಸಂಸ್ಥೆಗಳು ಕೂಡ ತನ್ನ ದಶ ದಿಕ್ಕುಗಳ ವಿಜಯ ದುಂದುಬಿಯ ಪತಾಕೆ ಜೊತೆಗೆ ಇವತ್ತು ನಾವು ರಾಜ್ಯ ಮತ್ತು ದಕ್ಷಿಣ ಭಾರತದಾದ್ಯಂತ ಏನು ಕೆಲಸ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ನಮಗೆ ನೆನಪಾಗಿದ್ದು ಅಂತಂದರೆ, ಹೌದು, ರಾಷ್ಟ್ರಗೀತೆ ಯಾರನ್ನೂ ಬಿಟ್ಟಿಲ್ಲ, ಅದನ್ನು ಸೇರಿಸ್ಕೊಂಡು ಆಡೋದಕ್ಕೆ ನಾವೆಲ್ಲರೂ ಒಂದು ಸಮುದಾಯವಾಗಿ ನಾವು ರಾಷ್ಟ್ರಗೀತೆ ಆಡಲೇಬೇಕು ಅಂತ ರಾಷ್ಟ್ರಗೀತೆಯನ್ನು ಹಾಡಿದ್ದೀವಿ. ನಾಡಗೀತೆ, the Kuvempu written, he said, ಸರ್ವ ಜನಾಂಗದ ಶಾಂತಿಯ ತೋಟ. ಯಾವುದೇ ಸಮುದಾಯಕ್ಕೆ ಜಾತಿ, ಧರ್ಮ, ವರ್ಗ, ಲಿಂಗ, ಲಿಂಗತ್ವ, ಲೈಂಗಿಕತೆ ಮುಖ್ಯ ಅಲ್ಲ, ಆ ರಾಜ್ಯಕ್ಕೆ ತನ್ನ ಸರ್ವೋಚ್ಚವೇ ಮುಖ್ಯ ಆಗುತ್ತೆ ಅಂತ ಹೇಳುವಂಥ ಕುವೆಂಪು ಸಾಹೇಬರು ಕೊಟ್ಟಂಥ ಆಶಯದಲ್ಲಿ ನಾವು ಇವತ್ತು ನಾಡಗೀತೆಯನ್ನು ಹಾಡಿದ್ದೇವೆ. ಅದು ತಮ್ಮ ಅತಿಗಣ್ಯರು ಮತ್ತು ಅಗ್ರಗಣ್ಯರನ್ನು ಒಂದು ಕೈನಲ್ಲಿ ಅದು ಬಿಡುಗಡೆ ಮಾಡಲಿಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ. ಇನ್ನು ಶ್ರೀಮತಿ ಗೀತಮ್ಮ ಅವ್ರ ಬಗ್ಗೆ ನಾವು ಹೇಳಬೇಕಾಗ್ತದೆ. ಭಾರತ ಕಂಡ ಅತ್ಯಂತ ತುಂಬ ಹಿರಿಯರು ಮತ್ತು ನಮಗೆ ಮಾರ್ಗದರ್ಶನ ಮಾಡಿರುವ ದೊಡ್ಡ ಸಮುದಾಯದವರು. ಇವತ್ತು ನಮ್ಮ ಮೇಲೆ ಒಂದು ಹಣೆಪಟ್ಟಿ ಇದೆ ಅಧ್ಯಕ್ಷರೇ, ಮುಕುಂದ ಸಾಹೇಬ್ರೆ. ಏನು ಹಣೆಪಟ್ಟಿ? Muslims means terrorist, Christians means converters, transgender means child kidnappers ಅಂತ ಹೇಳ್ತಾರೆ. ಇದನ್ನ ನಾವು ಹೇಗೆ ಮಾಡಬೇಕು? ನಾವು ಮಕ್ಕಳನ್ನ ಕಳ್ತನ ಮಾಡಿ ನಮ್ಮ ಸಂತಾನೋತ್ಪತ್ತಿ ಜಾಸ್ತಿ ಮಾಡಬೇಕು ಅಂತ ನಮ್ಮ ಗುರು ನಮ್ಗೆ ಹೇಳ್ಕೊಡ್ಲಿಲ್ಲ. ಭಿಕ್ಷೆ ಕೇಳಬೇಕು, ಯಾವ ಥರ ಕೇಳಬೇಕು, ಸಾಂಪ್ರದಾಯಿಕ ಚೌಕಟ್ಟಿನಲ್ಲಿ, ಸಂಸ್ಕೃತಿಯ ಚೌಕಟ್ಟು ಯಾವ ಥರ ಕೇಳಬೇಕು ಅಂತ ನಮ್ಮ ಗುರು ಹೇಳ್ಕೊಟ್ರು. ಇವತ್ತು ಆ ಮೂಲಕ ಇವತ್ತು ನಾವು ಅದನ್ನು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ. We are not child kidnappers, we are not terrorists, we are not anti social elements. We belong to this proud and pride Bharat. Bharat ನಮ್ಮದು, ಸಂವಿಧಾನ ನಮ್ಮದು, ಸಂಸತ್ ನಮ್ಮದು, ಎಲ್ಲವೂ ನಮ್ಮದೇ ಆಗಿರ್ಬೇಕಾದ್ರೆ ನಮ್ಮನ್ನು ನಿರ್ಣಯ ಮಾಡಲಿಕ್ಕೆ ನೀವು ಯಾರೇ ಅಂತ ಈ ಪ್ರಶ್ನೆಯನ್ನು ವಾಪಸ್ ಸಮಾಜಕ್ಕೆ ಹಾಕ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶರಣು ಶರಣಾರ್ಥಿ, ಜೈ ಭೀಮ್ ನಮಸ್ಕಾರ ಮಾಡಿ ನಮ್ಮ ಮಾತು ಮುಗಿಸ್ತಾ ಇದ್ದೇನೆ.